ಫಸ್ಟ್ ಆಫ್ ಆಲ್ ನಮ್ಮ ಕನ್ನಡ ಇಂಡಸ್ಟ್ರಿ ಶುರುವಾಗಿ ಇವತ್ತಿಗೆ ತೊಂಬತ್ತು ವರ್ಷ ಕಳೀತು ಈ ತೊಂಬತ್ತು ವರ್ಷ ಕಾಲ ಇದನ್ನ ಕಟ್ಟಿ ಬೆಳೆಸಿ ಅದಕ್ಕೆ ಕಾರಣಕರ್ತರಾದ ಪ್ರತ್ಯಕ್ಷ ಹಾಗೂ ಪರೋಕ್ಷವಾಗಿ ದುಡ್ಡು ಎಲ್ಲ ಹಿರಿಯರ ಪಾದಗಳಿಗೆ ನಮಸ್ತಾ ನನ್ನ ಭಾಷಣ ಶುರು ಮಾಡಕ್ಕೆ ಇಷ್ಟಪಡ್ತೀನಿ ಸೊ ಜಾಸ್ತಿ ಥ್ಯಾಂಕ್ಸ್ ಹೇಳೋದೆಲ್ಲ ನಮ್ಗೆ ಇಷ್ಟ ಇಲ್ಲ ಬಟ್ ಒಂದು ಒಂದ್ ಮೂರ್ ಜನಕ್ಕೆ ಥ್ಯಾಂಕ್ಸ್ ಹೇಳ್ಬಿಡ್ತೀನಿ ಮೊದಲನೇದಾಗಿ ಸಿನಿಮಾ ಮಾಡೋದು ತುಂಬಾ ಈಸಿ ಆದ್ರೆ ಅದನ್ನ ರಿಲೀಸ್ ಮಾಡೋದು ತುಂಬಾ ಕಷ್ಟ ಸೊ ಈ ರಿಲೀಸ್ ಮಾಡುವಂತ ಹಂತದಲ್ಲಿ ಸಿಂಪಲ್ ಸುನಿವರ್ ನಮ್ಗೆ ರೆಡಿ ಆದ್ರು ಅವ್ರ ಬ್ಯಾನರ್ ಕೊಟ್ಟು ನನ್ ನಂಗೆ ತುಂಬಾ ಇಷ್ಟ ಆಯ್ತು ಈ ಸಿನಿಮಾ ನನ್ ಬ್ಯಾನರ್ ಅಲ್ಲಿ ರಿಲೀಸ್ ಮಾಡಿ ಅಂತ ಹೇಳಿದ್ರು ಸೊ ನಮ್ಮ ಇಡೀ ತಂಡದ ಪರವಾಗಿ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಹೇಳಕ್ ಇಷ್ಟ ಪಡ್ತೀನಿ ಸೊ ಅವರು ಕಾರಣಾಂತರಗಳಿಂದ ಅವ್ರದೇನು ಶೂಟ್ ಅರ್ಜೆನ್ಸಿ ಇರೋದ್ರಿಂದ ಇವತ್ತು ಬರಕ್ ಆಗಿಲ್ಲ ಪಾಪ ಸಾರಿ ಅಂತೆಲ್ಲ ಮೆಸೇಜ್ ಹಾಕಿದ್ದಾರೆ ಸೊ ಅವ್ರಿಗೆ ನಾವು ಇಡೀ ತಂಡದ ಪರವಾಗಿ ನಿಮ್ ಮೂಲಕ ಥ್ಯಾಂಕ್ಸ್ ಹೇಳ್ತಾ ಇದ್ದೀವಿ ಸೊ ಇನ್ನೊಂದು ಥ್ಯಾಂಕ್ಸ್ ಏನಂದ್ರೆ ಹತ್ತು ವರ್ಷ ಆಯ್ತು ಇಂಡಸ್ಟ್ರಿಗೆ ಬಂದು ನಿಮಗೆ ಗೊತ್ತು ಇವತ್ತು ಆರ್ಥಿಕ ಸ್ಥಿತಿಗತಿ ಎಲ್ಲ ಇಂಡಸ್ಟ್ರಿಲಿ ಹೇಗಿದೆ ಅಂತ ಸೊ ಒಬ್ಬ ಹೊಸ ಹುಡುಗನ್ಗೆ ಒಂದು ದುಡ್ಡು ತಂದು ಇನ್ವೆಸ್ಟ್ ಮಾಡೋದು ತುಂಬಾ ಕಷ್ಟ ಸೊ ಹಾಗೆ ನಾವು ಪ್ರೊಡ್ಯೂಸರ್ ಬೇಕು ಅಂತ ಅಲೀತಿದ್ದಾಗ ಕೋವಿಡ್ ಬಂತು ಆಮೇಲೆ ಇನ್ನಷ್ಟು ಪರಿಸ್ಥಿತಿ ಹಾಳಾಯ್ತು ಅಂತ ಟೈಮ್ ಅಲ್ಲಿ ಒಂದಷ್ಟು ಜನ ಫ್ರೆಂಡ್ಸ್ ನನ್ನ ಜೊತೆ ನಿಂತು ನೀನೇನಾದ್ರು ಮಾಡು ನಿನ್ನ ಟ್ಯಾಲೆಂಟ್ ಇದೆ ನಾವು ನಿಮ್ಗೆ ಬ್ಯಾಕ್ ಮಾಡ್ತೀವಿ ಅಂತ ನನ್ನ ಜೊತೆ ನಿಂತು ಈ ಕೆಲ್ಸಕ್ಕೆ ಸಾಥ್ ಕೊಟ್ರು ಅದ್ರಲ್ಲಿ ಎಲ್ಲ ಇರೋ ನಾಲ್ಕು ಜನ ನಮ್ ಟೀಮ್ ಅವರೇ ಬಟ್ ಒಬ್ರು ಹೊರಗಿನವರಿದ್ದಾರೆ ಇದ್ದಾರೆ ಅವ್ರಿಗೆ ಈ ಇಂಡಸ್ಟ್ರಿ ಇಡೀ ಹೊಸ್ತು ಅದು ನಮ್ ಪ್ರಜಿತ್ ಅಣ್ಣ ಅವ್ರಿಗೆ ತುಂಬಾ ಹೇಳಕ್ ಇಷ್ಟಪಡ್ತೀನಿ ಕಡೆ ಥ್ಯಾಂಕ್ಸ್ ನಮ್ ಜೊತೆ ಈ ಸಿನಿಮಾಕ್ಕೆ ಅಂದ್ರೆ ಅವ್ರಿಗೆ ಏನು ಸಂಬಂಧ ಇಲ್ಲ ಅಂದ್ರೂ ಬಿಡದಂತ ಒಂದಷ್ಟು ಫ್ರೆಂಡ್ಸ್ ಇದಾರೆ ಮೇಜರ್ ಆಗಿ ನಾವು ಶೂಟ್ ಮಾಡಿದಿವಲ್ಲ ನೀವು ನೋಡ್ತಾ ಇದೀವಿ ಆ ಊರಲ್ಲಿರೋ ಒಂದಷ್ಟು ಫ್ರೆಂಡ್ಸ್ ಸೊ ಅವ್ರಿಗೆ ನಿಮ್ ಮೂಲಕ ಥ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಇಲ್ಲಿ ಕತೆ ಬಗ್ಗೆ ಹೇಳ್ಬೇಕಾದ್ರೆ ಇದು ಆಕ್ಚುಲಿ ಎಲ್ಲ ಊರಲ್ಲಿ ನಡೆಯೋ ಕತೆ ನಾನು ಇಲ್ಲಿ ಒಂದು ಅರಮನೆನಾಡಿನ ಒಂದು ಕಾಡಿಗೆ ಹತ್ರ ಇರುವಂತ ಊರಲ್ಲಿ ತೋರ್ಸಿದೀನಿ ಬಟ್ ಇದು ಕರ್ನಾಟಕ ಮಾತ್ರ ಅಲ್ಲ ಇಡೀ ಇಂಡಿಯಾದಲ್ಲಿ ಎಲ್ಲ ಊರಲ್ಲೂ ನಡೆಯುವಂತ ಕತೆ ನೀವು ಕೇಳಿರ್ತಿದ ಈ ತರ ಸಿಚುವೇಶನ್ಸ್ ಸೊ ಈ ತರ ಆದಾಗ ಆ ಊರವ್ರು ಹೇಗ್ ರಿಯಾಕ್ಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಕಥೆನ ಒಂಚೂರು ಮದುವೆ ಆಗಿ ಕಟ್ಕೊಂಡಿದ್ರು ಹೌದೌದು ಅಲ್ಲಿ ಇಡೀ ಕತೆ ಸ್ಟಾರ್ಟ್ ಆಗುತ್ತೆ ಆಮೇಲೆ ಈ ಪ್ರೊಸೆಸ್ ಅಲ್ಲಿ ನಮ್ಗೆ ಎಲ್ಲ ಆರ್ಟಿಸ್ಟ್ ತುಂಬಾ ಹೆಲ್ಪ್ ಮಾಡಿದ್ದಾರೆ ಆಮೇಲೆ ಟೆಕ್ನಿಷಿಯನ್ಸ್ ಸೊ ಆರ್ಟಿಸ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಆಕ್ಚುಲಿ ಮಂಜಾಣಗೆ ನಾನು ಆವಾಗ್ಲೇ ಹೇಳಿದೆ ಆಕ್ಚುಲಿ ಮಂಜಣ್ಣ ಇದರಲ್ಲಿ ಪ್ರೂಟ್ ಥ್ರೂಟ್ ಫಿಲಮ್ ಬೇರೆ ಬಟ್ ನಾವು ಆಕ್ಚುಲಿ ಒಂಚೂರು ಸೀಕ್ರೆಟ್ಸ್ ಬಿಟ್ಕೊಡೋಕ್ಕಾಗಲ್ಲ ಅಂತ ಅವ್ರ ಶಾರ್ಟ್ಸ್ ಆಕ್ಚುಲಿ ತುಂಬಾ ಕಮ್ಮಿ ಹಾಕಿದೀವಿ ನಾನು ಆಗಲೇ ಹೇಳಿದೆ ಮಂಜಾಣಂಗೆ అంతచులి ప్రియోడ్ సినిమా జ అల్ బు ఆక్చులి హెవి ఫెసిలిటీ కొడుతారు అదొందు టెన్ పర్సెంట్ కూడా ఫెసిలిటీ ఇలాపరేటివ్ ఆగి ఆక్ట్ థ్యాంక్స్ ఆమె ಎಲ್ಲ ಆ ಆಮೇಲೆ ಕಡೆದಾಗಿ ಒಂದು ವಿಷಯ ಹೇಳಬೇಕು ಆಕ್ಚುಲಿ ಟ್ರೈಲರ್ ನ ಯೂಶಲಿ ಡೈರೆಕ್ಟರ್ ಕಟ್ ಅಂತಾರೆ ಆದ್ರೆ ಡೈರೆಕ್ಟರ್ ಗೆ ಒಂದು ಐಡಿಯಾ ಇರುತ್ತೆ ಹೇಗೆ ಟ್ರೈಲರ್ ಮಾಡ್ಬೇಕು ಯಾವ ತರ ಕಟ್ ಕೊಡ್ಬೇಕು ಅಂತ ಆಕ್ಚುಲಿ ಈ ಟ್ರೈಲರ್ ಇದೆಯಲ್ಲ ಅದು ಡೈರೆಕ್ಟ್ ಕಟ್ ಅಲ್ಲ ಸೊ ನಾನೊಂದು ಐಡಿಯಾ ಮಾಡ್ಕೊಂಡಿದ್ದೆ ಈ ತರ ಟ್ರೈಲರ್ ಇರ್ಬೇಕು ಈ ತರ ಟ್ರೈಲರ್ ಇರ್ಬೇಕು ಅಂತ ಒಂದು ಸ್ಕ್ರಿಪ್ಟ್ ಬರ್ಕೊಂಡಿದ್ದೆ ಆ ಸ್ಕ್ರಿಪ್ಟ್ ನ ಕಸದ್ ಬುಟ್ಟಿ ಹಾಕಿ ಒಂದು ನಾನು ಏನ್ ಅನ್ಕೊಂಡಿದ್ದೆ ಅದಕ್ಕಿಂತ ಒಂದು ಹಂಡ್ರೆಡ್ ಟೈಮ್ಸ್ ಬೆಟರ್ ಎಫೆಕ್ಟಿವ್ ಟ್ರೈಲರ್ ನಮ್ಮ ಮನೆಯವರು ಕಟ್ಕೊಟ್ಟಿದ್ದಾರೆ ಸೊ ಅವರಿಗೆ ತುಂಬಾ ಥ್ಯಾಂಕ್ಸ್ ರೈಟ್ ಇಷ್ಟ ಸೊ ಹೇಳಿ ಇಲ್ಲೇ ನಿ ಜಂಗಲ್ ವಿಷಯನ ಸರ್ ಸರ್ ಏನಂದ್ರೆ ಇಡೀ ಕಥೆ ನಡೆಯೋದು ಜಂಗಲ್ ಅಲ್ಲಿ ಸೊ ಈ ಈಗ ಏನಾಗುತ್ತೆ ಅಂದ್ರೆ ಅರೆಮಲ್ನಾಡು ಅಂತ ಬರುತ್ತೆ ಸರ್ ಅರೆಮಲ್ನಾಡು ಅಂದ್ರೆ ಕರಾವಳಿ ಆಮೇಲೆ ಮಲ್ನಾಡು ಸಂಧಿಸೋ ಜಾಗ ಈ ಜಾಗದಲ್ಲಿ ಏನಂದ್ರೆ ಕಾಡು ಇವ್ರದ್ದು ಒಂದು ಲೈಫ್ ಇದಿಭಾಜ್ಯ ಸರ್ ಅಂದ್ರೆ ಅವ್ರು ಎಲ್ಲದಕ್ಕೂ ಕಾಡಿನಲ್ಲಿ ಡಿಪೆಂಡ್ ಆಗಿದ್ದಾರೆ ಅವ್ರದ್ದು ನಂಬಿಕೆಗಳು ಅಥವಾ ಅವ್ರದ್ದು ಲೈಫ್ ಸ್ಟೈಲು ಅಥವಾ ಎಲ್ಲಾನು ಅವ್ರಿಗೆ ಅವರಿಂದ ಕಾಡನ್ನು ಸಪ್ರೇಟ್ ಮಾಡೋಕ್ಕಾಗಲ್ಲ ಅಂತ ಊರಲ್ಲಿ ನಡೆಯೋ ಕತೆ ಇದು ಸೊ ಅಂತ ಆ ಊರನ್ನ ಊರಿಂದ ಕಾಡನ್ನ ಅಥವಾ ಕಾಡಿಂದ ಊರನ್ನ ಬೇರೆ ಮಾಡೋಕ್ಕಾಗಲ್ಲ ಅಂತ ಊರಲ್ಲಿ ನಡೆಯೋ ಕತೆ ಆಗಿರೋದ್ರಿಂದ ಜಂಗಲ್ ಅಂತ ಇಟ್ಟಿದ್ದೀನಿ ಸರ್ ಆ ಜಂಗಲ್ ಬೆಂಗಲ್ ಅಂದ್ರೆ ಆಕ್ಚುಲಿ ಇದೊಂದು ಜಂಗಲ್ ಮತ್ತು ಮಂಗಲ್ಗೆ ಬೇರೆ ಬೇರೆ ಅರ್ಥ ಇಲ್ಲ ಜಂಗಲ್ ಬೆಂಗಲ್ ಅನ್ನೋದು ನುಡಿಗಟ್ಟು ಒಂದು ಸ್ಪೆಸಿಫಿಕ್ ಎಸ್ ಇಲ್ಲಿ ಅಂದ್ರೆ ಹಿಂದಿನಲ್ಲಿ ಏನು ವರ್ಡ್ ಇದೆ ಸರ್ ಅದನ್ನೇ ನಮ್ ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಒಂದಷ್ಟು ಜನ ಯೂಸ್ ಮಾಡ್ತಾರೆ ಅಂದ್ರೆ ಈಗ ಒಂದು ಭಾಷೆ ಅಂದೇ ಒಂಚೂರು ಕೊಡ್ಕೊಳ್ಳೋಕೆ ಇರುತ್ತೆ ನಾವು ಉತ್ತರ ಕರ್ನಾಟಕ ಕಡೆ ಏನ್ ಮಾಡ್ತಾರೆ ಅಂದ್ರೆ ಸೇಮ್ ಸಿಚುಯೇಷನ್ ಅಲ್ಲಿ ಹುಡುಗ ಹುಡುಗಿ ಸಿಕ್ಕಾಕೊಂಡ್ರೆ ಅದನ್ನ ಜಂಗಲ್ ಮಂಗಲ್ ಅಂತ ಬಳಸ್ತಾರೆ ಸೊ ನಾನು ಇದನ್ನ ಆಕ್ಚುಲಿ ಇನ್ನೊಂದು ವಿಷಯ ಹೇಳಬೇಕು ಆ ನಾನು ಆಕ್ಚುಲಿ ಈ ಸಿನಿಮಾಗೆ ಅಂದ್ರೆ ನನ್ನ ಫಸ್ಟ್ ಸ್ಕ್ರಿಪ್ಟ್ ಬರೀತಾ ನಾನು ಹೆಜ್ಜೆ ಮೂಡದ ಹಾಗೆ ಅಂತ ಹೆಸರಿಟ್ಟಿದ್ದೆ ಆಕ್ಚುಲಿ ಹೆಜ್ಜೆ ಅಂತ ಹೆಸರು ಇಟ್ಟಿದ್ದೆ ಆಮೇಲೆ ಸಿನಿಮಾ ರೆಡಿ ಆಗ್ತಿದಂಗೆ ನಾವು ಒಂಚೂರು ಕಮರ್ಷಿಯಲ್ ಅದು ಇದು ಬಿಸ್ನೆಸ್ ಅಂತ ಓಡಾಡುವಾಗ ಒಂದ್ ಮಾತ್ ಬಂತು ಏನಂದ್ರೆ ಈ ತರ ಕಾವ್ಯಾತ್ಮಕ ಟೈಟಲ್ ಇಟ್ರೆ ಒಂಚೂರು ಕ್ಯಾಚಿ ಆಗಿರಲ್ಲ ಅಂತ ಅದಂಗೆ ತುಂಬಾ ಭಯ ತರಿಸ್ತು ಯಾಕಂದ್ರೆ ಈಗ ಮೊದ್ಲೇ ನಾವು ಹೊಸಬ್ರ ಚಿತ್ರ ಅಂದ್ರೆ ಆರ್ಥಿಕವಾಗಿ ತುಂಬಾ ಸಂಕಷ್ಟದಲ್ಲಿದ್ದೀವಿ ಸೊ ಅದು ಯಾ ಒಬ್ಬ ಹೊಸ ಡೈರೆಕ್ಟರ್ಗೆ ಒಂದು ಭಯ ತರಿಸುತ್ತೆ ಅದು ಸೊ ಹೀಗಿರುವಾಗ ನಾನು ಯೋಗರಾಜ್ ಭಟ್ರು ಸಿಕ್ಕಿದ್ರು ಯೋಗರಾಜ್ ಭಟ್ರಿಗೆ ಯೋಗರಾಜ್ ಭಟ್ ಸಿಕ್ಕಿದ್ರೆ ಅವ್ರಿಗೊಂದ್ಸಲ ಟ್ರೈನರ್ ತೋರಿಸ್ತೇ ಇದೇ ಟ್ರೈನರ್ ತೋರಿಸ್ದೆ ಅವ್ರ್ ಈಗ ನೋಡ್ಬಿಟ್ಟು ಇದಲ್ ಮಂಗಲ್ ಆಮೇಲೆ ನನಗೆ ಆಕ್ಚುಲಿ ಆ ಪದ ಫಸ್ಟ್ ಗೊತ್ತ ಹೌದು ಸರ್ ನಿಜವಾಗ್ಲೂ ಟೈಟಲ್ ಕ್ರೆಡಿಟ್ ಯೋಗರಾಜ್ ಭಟ್ ಸರ್ ಹೋಗ್ಬೇಕು ಆಕ್ಚುಲಿ ಅವ್ರು ಇದೇ ಟ್ರೈನರ್ ನೋಡಿದ್ರು ಅವ್ರು ಈ ಟ್ರೈನರ್ ನೋಡಿ ಹೇಳಿದ್ರು ಇದು ಹೇಳಿ ಆದ್ಮೇಲೆ ನಾನು ಇದನ್ನ ನಮ್ದು ನಾರ್ತ್ ಕರ್ನಾಟಕ ಫ್ರೆಂಡ್ಸ್ ಹತ್ರ ಡಿಸ್ಕಸ್ ಮಾಡಿದೆ ಅದಕ್ಕೆ ಗೊತ್ತಾಯ್ತು ಅವ್ರಿಗೆ ಏನಕ್ಕೆ ಹಾಗೆ ಏನಿದ್ರು ಅಂತ ಅದಾದ್ಮೇಲೆ ಗೊತ್ತಾಯ್ತು ಯಾರು ಸರ್ ಸಿನಿಮಾ ನೋಡಿಲ್ಲ ಸರ್ ಟ್ರೈನರ್ ಮಾತ್ರ ನೋಡಿದ್ರು ಸೊ ಹೌದು ಇಲ್ಲ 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 ಸರ್ ದಯವಿಟ್ಟು ಇಲ್ಲ ಸಿ ನಾನು ಆಕ್ಚುಲಿ ಕನ್ನಡ ಸಾರಸ್ವತ ಲೋಕದ ದೊಡ್ಡ ಅಭಿಮಾನಿ ನನಗೆ ಪೂರ್ಣಚಂದ್ರ ತೇಜಸ್ವಿ ಅವರ ರೈಟಿಂಗ್ ತುಂಬಾ ಇಷ್ಟ ನಾನು ಅವರಿಂದ ಕಲಿತ್ಕೊಂಡಿದ್ದೇನೆ ಅಂದ್ರೆ ಅವ್ರದ್ದೊಂದು ಸ್ಟೈಲ್ ಇದೆ ಅಲ್ಲ ಸರ್ ಅಂದ್ರೆ ಅವ್ರ ಊರಲ್ಲಿ ನೋಡಿದ್ರೆ ಯಾವುದಕ್ಕೂ ಜಜ್ಮೆಂಟಲ್ ಅವರು ಎಲ್ಲಾನು ಅವ್ರು ನೋಡೋದಾಗೆ ಒಂದು ಮಜವಾಗಿ ಬರ್ಕೊಂಡು ಹೋಗ್ತಾರೆ ಅಂದ್ರೆ ಯಾವ್ದ ತಪ್ಪು ಸರಿ ಅಂತ ಅವ್ರ ರೈಟಿಂಗ್ ಅಲ್ಲಿ ತುಂಬಾ ಕಮ್ಮಿ ಅದನ್ನ ಮಜವಾಗಿ ತೋರಿಸ್ತಾರೆ ಸೊ ನಾನು ಚಿಕ್ಕನಿಂದ ನಾನು ಅವ್ರನ್ನ ಏನು ಓದ್ಕೊಂಡು ಬಂದಿದ್ದೀನಲ್ಲ ನಂದು ಅದೇ ಇನ್ಸ್ಪಿರೇಷನ್ ಇತ್ತು ನಾನು ಲೈಫ್ ಅಲ್ಲಿ ಏನ್ ನೋಡಿದೀನ ಇದನ್ನ ಮಜ್ವಾಗಿ ಹೇಳಬೇಕು ಯಾವತ್ತೂ ಆಗಿರ್ಬಾರ್ದು ಅಂತ ಸೊ ಇದ್ರಲ್ಲಿ ನಾವು ಆ ಬಗ್ಗೆ ಯಾವುದು ಟಚ್ ಮಾಡಿಲ್ಲ ಮುಕ್ತ ಕುತೂಹಲ ಇರುತ್ತಲ್ಲ ಸರ್ ಸೊ ಈ ಕುತೂಹಲಕ್ಕೂರಲ್ ಪೊಲೀಸಿಂಗ್ ಬಂದ್ಬಿಟ್ಟು ಅದು ಸಿಟಿ ವರ್ಡ್ ಸರ್ ಹಳ್ಳಿಯವರ ಹತ್ರ ಇರೋದು ಮುಕ್ತ ಕುತೂಹಲ ಅಷ್ಟೇ ಸೊ ಆ ಕುತೂಹಲದಲ್ಲೇ ಹೋಗುತ್ತೆ ಕತೆ ಸರ್ ಅಷ್ಟು ದೊಡ್ಡನಲ್ಲ ನಾನು ಅಂದ್ರೆ ನಾನು ಜಸ್ಟ್ ಅವ್ರ ಸ್ಟೈಲ್ ನ ಇಟ್ಕೊಂಡಿದ್ದೀನಿ ಅಷ್ಟೇ ಸೊ ಅವು ಆಳವಾಗಿ ಖಂಡಿತ ನನ್ನದು ಸಾಧ್ಯ ಇಲ್ಲ ಸರ್ ಆ ರಿಲೀಸ್ ಪ್ಲಾನ್ ಇನ್ನೊಂದು ಸದ್ಯ ಇವತ್ತಷ್ಟೇ ಟ್ರೈಲರ್ ರಿಲೀಸ್ ಆಗಿದೆ ಸೊ ಕರ್ನಾಟಕದಾದ್ಯಂತ ರಿಲೀಸ್ ಆಗುತ್ತೆ ಎಲ್ಲಾ ಕಡೆ ನಾವು ಮಲ್ಟಿಪ್ಲೆಕ್ಸ್ ಅಲ್ಲಿ ರಿಲೀಸ್ ಮಾಡ್ಬೇಕು ಹಾಗೂ ಒಂದಷ್ಟು ಸಿಂಗಲ್ ಸ್ಕ್ರೀನ್ ಅಲ್ಲಿ ರಿಲೀಸ್ ಆಗ್ತಿದೆ ಕೊನೆಯದಾಗಿ ಅದೇ ಸಿನಿಮಾ ಅಂದ್ರೆ ಇಡೀ ತಂಡ ಒಂದು ಸೇರಿ ಕಟ್ಟಿರೋ ಕೂಸ್ ಇದು ಈಗ ಈಗ ನಿಮ್ಗೆಲ್ಲ ಗೊತ್ತು ಏನ್ ನಾನು ಹೇಳ್ಬೇಕಾಗಿಲ್ಲ ಹೊಸ ಟೀಮ್ ಪರಿಸ್ಥಿತಿ ಹೇಗಿದೆ ಇಂಡಸ್ಟ್ರಿಲಿ ಅಂತ ಸೊ ಈ ನಮ್ಮ ಮಗು ಜನರ ಹತ್ರ ರೀಚ್ ಆಗ್ಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ತುಂಬಾ ಅಗತ್ಯ ಸೊ ದಯವಿಟ್ಟು ನಮ್ಮ ನಮ್ಮ ತಂಡನ ಕೈ ಹಿಡಿದು ನಡೆಸಿ ಅಂತ ಕೇಳ್ಕೊತೀನಿ ಹೌದೌದು ಹೌದು ಅಂದ್ರೆ ನಾವು ಕರಾವಳಿ ಭಾಗಕ್ಕೆ ಅಂತ ಫೋಕಸ್ ಮಾಡ್ತಿಲ್ಲ ಸರ್ ಯಾಕಂದ್ರೆ ಈ ಕತೆ ಇದೆಯಲ್ಲ ಅಂದ್ರೆ ನಾನು ಸಿ ನಾನು ಪುತ್ತೂರಲ್ಲಿ ಹುಟ್ಟಿ ಬೆಳೆದಿರೋದು ಸೊ ನಾನು ನೋಡಿರೋ ಕ್ಯಾರೆಕ್ಟರ್ಸ್ ನಮಗೆ ಪೋಟ್ರೆ ಮಾಡೋಕೆ ಈಸಿ ಆಗುತ್ತೆ ಅಂತ ಅದನ್ನ ತಗೊಂಡಿದ್ದೀನಿ ಬಟ್ ಇದ್ರಲ್ಲಿ ನಡೆಯೋ ವಿಷಯ ಇದೆಯಲ್ಲ ಏನ್ ವಿಷಯ ನಡೆಯುತ್ತೆ ಅದು ಯೂನಿವರ್ಸಲ್ ಸರ್ ಅಂದ್ರೆ ಪ್ರಪಂಚದ ಯಾವುದೇ ಭಾಗದಲ್ಲಿ ನೋಡಿದ್ರು ಅವ್ರಿಗೆ ಪಟ್ಟ ತಗೋದು ಅಂದ್ರೆ ಭಾರತದ ಯಾವುದೇ ಭಾಗದಲ್ಲಿ ನೋಡಿದ್ರು ಅವ್ರಿಗೆ ಪಟ್ಟ ಅಂತ ಅರ್ಥ ಇರುತ್ತೆ ಹೌದು ಖಂಡಿತ ಸರ್ ಖಂಡಿತ ಅಂದ್ರೆ ಅದು ನಮ್ಮನ್ನ ಲೀಡ್ ಮಾಡಕ್ಕೆ ಸುನೀಸರ್ ಎಲ್ಲ ಇದ್ದಾರೆ ಅವ್ರ ಜೊತೆ ಡಿಸ್ಕಸ್ ಮಾಡಿ ಖಂಡಿತ ಬಟ್ ಮಂಗಳೂರ್ ಕಡೆ ನಾವು ಒಂಚೂರು ಜಾಸ್ತಿ ಫೋಕಸ್ ಮಾಡ್ತಿದ್ದೀವಿ ಸರ್ ಯಾಕಂದ್ರೆ ಅಲ್ಲಿ ಅಲ್ಲಿ ನೇಟಿವಿಟಿ ಆ ಜನರಿಗೆ ಬೇಗ ಕ್ಯಾಚ್ ಆಗೋದ್ರಿಂದ ಆ ಕಡೆ ಒಂಚೂರು ಫೋಕಸ್ ಮಾಡ್ತಿದ್ವಿ ಬಟ್ ನಮ್ಗೆ ಈ ಸಬ್ಜೆಕ್ಟ್ ನಾವು ನೋಡಿದ್ರೆ ಎಲ್ಲ ಕಡೆ ಜನ ಖಂಡಿತ ಎಂಜಾಯ್ ಮಾಡಬಹುದು ಇದನ್ನು ಎಸ್ ಎಸ್ ಇದು ಲೈಟ್ ಹಾರ್ಟೆಡ್ ಹ್ಯೂಮರ್ ಅಂತ ಹೇಳ್ಬೋದು ಅಂದ್ರೆ ಥ್ರಿಲ್ಲರ್ ಅಂತ ಬಂದ್ರೆ ತೀರಾ ಡಾರ್ಕ್ ಆ ತರ ಇಲ್ಲ ಏನೂ ಇಲ್ಲ ತೀರಾ ಲೈಟ್ ಹಾರ್ಟೆಡ್ ಆಗಿ ಹೋಗುವಂತ ಹ್ಯೂಮರ್ ಸೊ ಎಂಡೇನಿಕ್ ಬರ್ತಾ ನಿಮ್ಗೆ ಥ್ರಿಲ್ ಆಗ್ತಾ ಬರುತ್ತೆ ಎಸ್ ಯು ಮತ್ತೆ ಕೇಳ್ಕೊತ ಇದ್ದೀನಿ ಎಲ್ರು ದಯವಿಟ್ಟು ನಮ್ಮನ್ನ ಕೈ ಹಿಡಿದು ನಡೆಸಿ ಇದು ಮೊದಲ ಪ್ರಯತ್ನ ನಮ್ಮ ಇಡೀ ತಂಡದ ಪರವಾಗಿ ಪ್ರಯತ್ನ ಸೊ ನೀವು ನಮ್ಗೊಂದಷ್ಟು ಹೆಲ್ಪ್ ಮಾಡಿ ನಮ್ಮನ್ನ ಜನರ ಹತ್ರ ತಲುಪಿಸಿದ್ರೆ ನಾವು ಇನ್ನೊಂದಷ್ಟು ಸಿನಿಮಾ ಮಾಡುವುದು ಆ ನಮಗೆ ಸೆಕೆಂಡ್ ಸಿನಿಮಾ ಸಿಗೋದು ನಿಮ್ ಕೈಲಿದೆ ಸೊ ದಯವಿಟ್ಟು ಸಪೋರ್ಟ್ ಮಾಡಿ ರಕ್ಷಿತಾ ನಮ್ಮ ನಿಮ್ಮ ಓದಿ ನಿಮ್ಮ ಬರವಣಿಗೆ ನಿಮ್ಮ ಕೈ